Friends, good morning. I am the Kokkare, you are Akkare. ನಾನಿವಾಗ ಹೋಗ್ತಿರೋದು ನನ್ನ ಡ್ಯೂಟಿಗೆ, ನೋ ಬ್ಯೂಟಿಗೆ. ಓಕೆ, ಗೋ ಲೆಫ್ಟ್. ಇಲ್ಲಿ ಒಂದು ರೋಡು, ಅಲ್ಲಿ ಒಂದು ರೋಡು. ನೀನು ಮುಚ್ಕೊಂಡು ನೋಡು. ಇವಾಗ ಹೋಗಬೇಕು ರೈಟ್. ಅದೇ ಹಳೆ ಅಂಕಲ್ಸ್, ಅಲ್ಲೇ ಹಳೆ ಅದೇ ಅಜ್ಜೀಸ್, ಅದೇ ಹಳೆ ಓಲ್ಡ್ ಹೌಸ್, ಸೂಪರ್ಸ್ ಅಜ್ಜಾಸ್. ಮತ್ತೆ ಲೆಫ್ಟ್. ಅಯ್ಯಮ್ಮೋ, ಮತ್ತೆ ರೈಟ್ ಹೋಗಬೇಕು. ಆ ಡಾಗ್ ಹೇಗಿದ್ದೀಯೋ? ಹಾಯ್ ಪಾಪು, ಹಾಯ್ ಹಾಯ್ ಅಜ್ಜಿ, ಹೇಗಿದ್ದೀಯೋ? ಮತ್ತೆ ಹೋಗಬೇಕು ಲೆಫ್ಟ್. ಟಕ್ ಟಕ್. ಮತ್ತೆ ಹೋಗಬೇಕು ರೈಟ್. ಅಯ್ಯಮ್ಮ ಅಯ್ಯಮ್ಮ. ಹಾಯ್ ಡಾಗ್, ಹೇಗಿದೆಯೋ? ಅಯ್ಯಮ್ಮ ಅಯ್ಯಮ್ಮ. ಇಲ್ಲಿ ನೋಡಿ, ಅರ್ಧ ಸೈಟು ಪೀಸ್ ಪೀಸ್ ಆಗಿದೆ. ಅಲ್ಲಿ ಡಾಗ್ ಮಲಗಿದ್ದಾವೆ. ಇನ್ನು ಅರ್ಧ ಬಿಲ್ಡಿಂಗ್ ಇದೆ. ಚೆನ್ನಾಗಿರು. ಇದೊಂದು ಹೊಸ ಬಿಲ್ಡಿಂಗ್. ಮತ್ತೆ ಒಂದು ಖಾಲಿ ಸೈಟ್. ಸೂಪರ್ಸ್. ಅದೇ ಹಳೆ ಬೈಕುಗಳು, ಅದೇ ಹಳೆ ಕಾರುಗಳು, ಅದೇ ಹಳೆ ಅಂಕಲ್ಗಳು, ಅದೇ ಹಳೆ ಅಣ್ಣಗಳು. ಮತ್ತೆ ಲೆಫ್ಟ್ ಬಂದಿದ್ದೇನೆ. ಇವಾಗ ಮತ್ತೆ ನಾನು ರೈಟ್ ಹೋಗಬೇಕು ಹಿಂಗೆ. ಓ ನೆಕ್ಸ್ಟ್. ಆಯಕ್ಕ, ಅಣ್ಣ.
ಅಯ್ಯಯ್ಯಮ್ಮೋ, ಓ my back ಆಗುತ್ತಿಲ್ಲ, ಯಾಕಂದ್ರೆ ರೋಡ್ ಸರಿ ಇಲ್ಲ. ಕಿತ್ತೋದ ರೋಡಲ್ಲಿ ನಾನು ಕಿತ್ತೋಗಿ ಬರುತ್ತಿದ್ದೇನೆ. ಇಲ್ಲೇನೋ ರಿಪೇರಿ ಆಗುತ್ತಿದೆ, ಆಗಲಿ ಆಗಲಿ, ಆಲ್ the best. ಮತ್ತೆ ಇವಾಗ ಲೆಫ್ಟ್ ಹೋಗಬೇಕು. ಇಲ್ಲಿ ಇಲ್ಲಿ ಗಾಡಿಗಳು ಜಾಸ್ತಿ, ಅದಕ್ಕೆ ನಾನು ಶಾರ್ಟ್ಕಟ್ಟಲ್ಲಿ ಹೋಗುವೆ. ಇವಾಗ ಹೋಗಬೇಕು ರೈಟ್. ಅಯ್ಯಮ್ಮ ಅಯ್ಯಮ್ಮ, ಮತ್ತೆ ನನ್ನ ಬ್ಯಾಕ್ ಹೋಯಿತು. ಓ ಕ್ಯಾಕ್. ಮತ್ತೆ ಒಂದು ಅಲ್ಲಿ ಇದೆ, ಅಲ್ಲಿ ಹೋದರೆ ಆಯಿತು ನನ್ನ ಬ್ಯಾಕ್ ಐತಿ. ಅಯ್ಯಮ್ಮ ಅಮ್ಮ, ಹಾಯ್ ಅಲ್ಲಿ ಮತ್ತೆ left. Hi doggies, good nights. Hi, ಎಲ್ಲ ಚೆನ್ನಾಗಿದೆ. Hi cat, I love you. This is ಅದು, this is ಇದು. ಮತ್ತೆ ಒಂದು ಖಾಲಿ ಸೈಟ್. ಹೇಳಿ ಅಡಿ, ಬಾಯ್ ಬಾಯ್. ನೀನು ಹೋಗು ರೈಟ್, ನಾನು ಹೋಗುವೆ ಲೆಫ್ಟ್. ನೆಕ್ಸ್ಟ್ ಇವಾಗ ಹೋಗಬೇಕು ಅಪ್ಪಿಂದ ಡೌನ್ಗೆ, ಅಲ್ಲ ಡೌನಿಂದ ಅಪ್ಗೆ. ಹೋಗು ಹೋಗು. ಅಯ್ಯಮ್ಮ, ಇಲ್ಲಿ ರೋಡ್ ಸರಿ ಇಲ್ಲ, ನಾನು ಬ್ಯಾಕ್ ಕತಿ ಗೊತ್ತಾಗುತ್ತದೆ. ಮತ್ತೆ ಹೋಗಬೇಕು. ತುಳಿ ತುಳಿ ತುಳಿ, ಸೈಕಲ್ ತುಳಿ. ಅಯ್ಯಪ್ಪ ಅಮ್ಮ, ದಿಸ್ ಕೊಕ್ಕರೆಯ ಕೆರೆ ಅಲ್ಲ ಮೋರಿ. This is the ಅದೇ ಮನೆಗಳು, ಚಿಕ್ಕ ಚಿಕ್ಕ ಮನೆಗಳು, ಆದರೂ ಚೆನ್ನಾಗಿದ್ದಾವೆ. This is ನಾನು ಓದಿದ ಹಳೆ ಸ್ಕೂಲ್. ಅಲ್ಲಿರುವುದು ಅಂಗನವಾಡಿ, ಆ ಬಿಲ್ಡಿಂಗ್. ಇವಾಗ ಹೋಗಬೇಕು ಲೆಫ್ಟ್. ಅಯ್ಯಮ್ಮ, ಲೆಫ್ಟ್ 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 ಲೆಫ್ಟ್, ಬೇಗ ಬೇಗ ತುಳಿ, ಬೇಗ ಬೇಗ. ಅಯ್ಯಮ್ಮ, this is super market.
ಅಯ್ಯಮ್ಮ, this is ಹಳೆ ಬಿಲ್ಡಿಂಗ್. ಇವಾಗ ನಾನು ಹೋಗ್ತಿರೋ ಅಲ್ಲಿ ಅಲ್ಲ, ಇಲ್ಲಿ. This is Kumar costumes. ಇದೇ ನನ್ನ ಡ್ಯೂಟಿ, ನೋ ಬ್ಯೂಟಿ. ಅಯ್ಯಮ್ಮ. ಓಕೆ ಫ್ರೆಂಡ್ಸ್, ನನ್ನ ಮಾತನ್ನು ಕೂಲಂಕುಷವಾಗಿ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ಕೊಕ್ಕರೆ ಅಕ್ಕರೆ ನಿಮ್ಮ ಮುಂದೆ ಯಾವಾಗಲೂ ಇದ್ದೇ ಇರುತ್ತದೆ. ಗೊತ್ತಾಯ್ತು ನಿಮ್ಮ ಸಕ್ಕರೆ. Okay okay, I am the join the duty, no beauty. Bye bye aunty. Thanks for watching.